ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಎಲ್ಲ ಕ್ರಿಕೆಟರ್ಸ್ಗೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಹರೀಶ್ ಸರ್ ವೆರಿ ಹರೀಶ್ ಸರ್ ಹರೀಶ್ ಸರ್ ಒಂದು ಹ್ಯಾಟ್ಸ್ ಆಫ್ ನಿಮಗೆ ಅಪ್ಪು ಸರ್ ನಮ್ಮೆಲ್ರಿಗೂ ತುಂಬ ಇನ್ಸ್ಪೈರ್ ಮಾಡಿದ್ದಾರೆ ಆ್ಯಂಡ್ ಅದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಇಸ್ ಹರೀಶ್ ಸರ್ ಅಂತಲೇ ಹೇಳ್ಬೋದು ಅವ್ರು ಮಾಡೋ ಸೋಷಲ್ ಸರ್ವಿಸ್ ಆಗಿರಲಿ ಮಕ್ಕಳಿಗೆ ಎಜುಕೇಷನ್ ಕೊಡೋದಾಗಿರಲಿ ಆ್ಯಂಡ್ ಸಿನಿಮಾ ಮೇಲೆ ಇರೋ ಪ್ರೀತಿ ಆಗಿರಲಿ ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ ಸೊ ಸರ್ ಹ್ಯಾಟ್ಸ್ ಟು ಯು ಹಾಗೆ ನಮ್ಮ ಸಿನಿಮಾ ನನ್ನ ಮುಂದಿನ ಸಿನಿಮಾ ಪರವಶ ಟೈಟಲ್ ಇವತ್ತು ಲಾಂಚ್ ಆಗಿದೆ ಇದಕ್ಕಿಂತ ಜಾಸ್ತಿ ಜಾ ಏನೂ ಮಾತಾಡೋಕ್ಕಾಗಲ್ಲ ಸಿನಿಮಾ ಬಗ್ಗೆ ಶೂಟಿಂಗ್ ನಡೀತಾ ಇದೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ತಂಡದ ಮೇಲೆ ಇರಲಿ ಅಂದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ನಮ್ಮ ಕ್ರೇಜಿ ಸ್ಟಾರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ತುಂಬಾ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋದು ಮೋರ್ ಓವರ್ ಅವ್ರ ಸೆಟ್ಟಲ್ಲಿದ್ದರೆ ಕ್ರೇಜಿ ಬಿಡಿ ಒಂದು ಎನರ್ಜಿನೇ ಬೇರೆ ಲೆವೆಲ್ಲು ನನಗೂ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ಐ ವಾಸ್ ವೆರಿ ನರ್ವಸ್ ಬಟ್ ಅಷ್ಟೇ ಸಪೋರ್ಟಿವ್ ಆಗಿ ಹಿ ವಾಸ್ ವಿತ್ ಅಸ್ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನನ್ನ ನಮ್ಮ ಇಡೀ ತಂಡಕ್ಕೆ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮಿ ಆಂ ಥ್ಯಾಂಕ್ ಯು ಆಲ್ಸೋ ಅಪ್ಪು ಕಪ್ ನಡೀತಾ ಇದೆ ಎಷ್ಟೊಂದು ಜನ ಕ್ರಿಕೆಟರ್ಸು ನಿಮ್ ಬೆಸ್ಟ್ ವಿಶಸ್ಗೋಸ್ಕರ ಕಾಯ್ತಾ ಇದೆ ಫಸ್ಟ್ ಹೇಳಿದೆ ಹೇಳ್ತೆ ಕಂಗ್ರಾಚ್ಯುಲೇಷನ್ಸ್ ಆಲ್ ದ ಬೆಸ್ಟ್ ಅಷ್ಟೇ ಎಲ್ಲರೂ ಕಪ್ ಗೆಲ್ತಾರೆ ಇನ್ನು ನೀವು ಫ್ಲೈಕ್ ಇಸ್ ನೋಡಿ ನಮಗೆಲ್ಲ ಮೈಕ್ ತಗೊಳ್ಳೋಕ್ ಒಬ್ರು ಬರಲಿಲ್ಲ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಎಲ್ಲ ಕ್ರಿಕೆಟರ್ಸ್ಗೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಹರೀಶ್ ಸರ್ ವೆರ್ ಇಸ್ ಹರೀಶ್ ಸರ್ ಹರೀಶ್ ಸರ್ ಒಂದು ಹ್ಯಾಟ್ಸ್ ಆಫ್ ನಿಮಗೆ ಅಪ್ಪು ಸರ್ ನಮ್ಮೆಲ್ರಿಗೂ ತುಂಬ ಇನ್ಸ್ಪೈರ್ ಮಾಡಿದ್ದಾರೆ ಆ್ಯಂಡ್ ಅದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಇಸ್ ಹರೀಶ್ ಸರ್ ಅಂತಲೇ ಹೇಳ್ಬೋದು ಅವ್ರು ಮಾಡೋ ಸೋಷಲ್ ಸರ್ವಿಸ್ ಆಗಿರಲಿ ಮಕ್ಕಳಿಗೆ ಎಜುಕೇಷನ್ ಕೊಡೋದಾಗಿರಲಿ ಆ್ಯಂಡ್ ಸಿನಿಮಾ ಮೇಲೆ ಇರೋ ಪ್ರೀತಿ ಆಗಿರಲಿ ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ ಸೊ ಸರ್ ಹ್ಯಾಟ್ಸ್ ಟು ಯು ಹಾಗೆ ನಮ್ಮ ಸಿನಿಮಾ ನನ್ನ ಮುಂದಿನ ಸಿನಿಮಾ ಪರವಶ ಟೈಟಲ್ ಇವತ್ತು ಲಾಂಚ್ ಆಗಿದೆ ಇದಕ್ಕಿಂತ ಜಾಸ್ತಿ ಜಾ ಏನೂ ಮಾತಾಡೋಕ್ಕಾಗಲ್ಲ ಸಿನಿಮಾ ಬಗ್ಗೆ ಶೂಟಿಂಗ್ ನಡೀತಾ ಇದೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ತಂದದ ಮೇಲೆ ಇರಲಿ ನಾನು ಆಫ್ಕೋರ್ಸ್ ಫಸ್ಟ್ ಟೈಮ್ ನಮ್ಮ ಕ್ರೇಜಿ ಸ್ಟಾರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ತುಂಬಾ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋದು ಮೋರ್ ಓವರ್ ಅವ್ರ ಇದ್ದರೆ ಕ್ರೇಜಿ ಬಿಡಿ ಒಂದು ಎನರ್ಜಿನೇ ಬೇರೆ ಲೆವೆಲ್ಲು ನನಗೂ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ಐ ವಾಸ್ ವೆರಿ ನರ್ವಸ್ ಬಟ್ ಅಷ್ಟೇ ಸಪೋರ್ಟಿವ್ ಆಗಿ ಹಿ ವಾಸ್ ವಿತ್ ಅಸ್ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನನ್ನ ನಮ್ಮ ಇಡೀ ತಂಡಕ್ಕೆ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮಿ ಆನ್ಸೆಟ್ಸ್ ಥ್ಯಾಂಕ್ ಯು ಆಲ್ಸೋ ಅಪ್ಪು ಕಪ್ ಇದೆ ಎಷ್ಟೊಂದ್ ಜನ ಕ್ರಿಕೆಟರ್ಸ್ ಬೆಸ್ಟ್ ಗೋಸ್ಕರ ಕಾಯ್ತಾ ಇದೆ ಅಷ್ಟೇ ಎಲ್ಲರೂ ಕಪ್ ಗೆಲ್ತಾರೆ ಇನ್ನು ನೀವು ಫ್ಲೈ ಕೊಟ್ಬಿಟ್ರಾ ನೋಡಿ ನಮ್ಗೆಲ್ಲ ಮೈಕ್ ತಗೊಳಕ್ ಒಬ್ರು ಬರ್ಲಿಲ್ಲ